ನಮ್ಮ ಸವಾಲಿನ ಉತ್ತರ ಬರ್ಕೋರಿ ಗುರುಗಳ. ಛತ್ರಿ ಮತ್ತು ಪಾದರಕ್ಷೆಗಳನ್ನು ದಾನ ಮಾಡಬೇಕು. ಛತ್ರಿ ಮತ್ತು ಪಾದರಕ್ಷೆಗಳನ್ನು. ಛತ್ರಿ ಛತ್ರಿ ಕೊಡಿ ಮತ್ತು ಪಾದರಕ್ಷೆಗಳನ್ನು ದಾನ ಮಾಡಬೇಕು. ಏ ಮಸ್ತರ ಈಶ್ವರ, ಯಾಕೆ ಬೇಸರ ಹಾಡಾಗತ್ತೆ ನಂಗೆ? ಹಾ, ಬರೀ ಮಾತಾಡ್ತಿ ಲೊಡ ಲೊಡ ಲೊಡ. ಅವ ಒಪ್ಕೊಂಡು ಬಿಡ ಪಾಪ. ನಾ 3 ದಿನ ಆತು ಮಾಸ್ತರ, ಸುಸ್ತಾಗೈತಂದ್ರೆ ಮುಗಿದು ಹೋತ ಅವ್ನಿಗೆ. ಏನು ಮಾಡಿಲ್ಲ. ಹಣ್ಣಾಗಿ ರಾಗ ಮಾಡ್ರಿ ನಿಮ್ಮ ಬಾಯನ್ನ. ಏನ್ ರಾಗ ನಿಮ್ಮ?
ರೈತನ ಮಗ ಶ್ರೀ ಬಸವೇಶ್ವರ ಸರ್ಕಾರ ಹತ್ತಿದ ಹಳ್ಳಿ ನಮ್ಮ ಪಶುಪತಿ ಹಾಳ, ನಮ್ಮ ಮಂಜು ಅಣ್ಣ ಹಡಪದ ನಮ್ಮ ಕಲೆ ಮೆಚ್ಚಿ 101 ಆಯರ್ ಕೊಟ್ಟರ ಭಾರಿ ಅದೇ. ಅದೇ ರೀತಿ ಶ್ರೀ ಅಡಿಯಪ್ಪ ಬಸ್ಸಾಪುರ ಇವರು ಕೂಡ ಇವತ್ತೊಂದು ಕೊಟ್ಟಾರ, ಇವರಿಗೆ ಭಾರಿ ಅದೇ.
ನೋಡಿ ನಮ್ಮ ಡಗ್ಗ ಮಾಸ್ತರ್ಗ ಶ್ರೀ ಸುರೇಶ್ ಅಣ್ಣ ಕ್ಯಾಲ್ಕೊಂಡ.
ನಮ್ಮ ಸುರೇಶ್ ಅಣ್ಣ ಕೇಳ್ಕೊಂಡ ಎರಡು ಹೊಸ ಡಗ್ಗ ತಗೋ ಅಂತೇಳಿ ಕೊಡುಗೆಯಾಗಿ ನಮ್ಮ ಡಗ್ಗ ಮಾಸ್ತನ ಕಲೆ ಮೆಚ್ಚಿ 4500 ರೂಪಾಯಿ ಆಯರ್ ಹಾಕ್ಯಾರ ನಮ್ಮ ಕೃಷ್ಣಾಗ. ಆ ನನ್ನ ಹೆಮ್ಮೆಯ ಸುರೇಶ್ ಅಣ್ಣಗ ನಮ್ಮ ತಂಡದ ವತಿಯಿಂದ ನಾವೆಲ್ಲ ತುಂಬಾ ಭಾರಿ ಆಗೇವ.
ಅದೇ ರೀತಿ ಡಕ್ಕಾ ಕಿಂಗ್ ಆಯಟ್ಟೆ ಮೈಲಾರಿ ಅಭಿಮಾನಿ ಬಳಗ ಸಾಕಿನ ಹಳ್ಳಿಕೇರಿ ಇವರು ಕೂಡ 101 ಕೊಟ್ಟರು ವ್ಯಾಪಾರಿ. ಈ ಪಟ್ಟಿಗೆ ಮಾತಾಡ್ರಿ ಗಂಡಸೂರ್ಯ ರೊಕ್ಕ ಕಿತಿಯಾದ್ರಿ ಇವ ಸಂಶಯ ಇಬ್ರು ನೀವು. ಹೆಂಗಾಗಿತ್ತು ಹೋದ ವರ್ಷ ಭಜನೆ ಹೆಂಗ? ನಿಮಗೇನು ಮೈಯಾಗ ನರ ಅದಾವೇನಿಲ್ಲ, ಏ ನರ ಸತ್ತ ನಾ ಮರ್ತಾನಂತವ್ರು ಹಿಂಗ್ಯಾಕ ಹಾಡಾಕತ್ತೀರಿ?
ಹಾಡಾಕತ್ತೀರಿ.
ಕಟ್ಟ ಕಟ್ಟ.
ಕಟ್ಟ ಯಾಕ ಹೊಟ್ಟೆಗೆ ಬಿಟ್ಕೊಳಕತ್ತಾನ ಸರ. ಈಗ ನಮ್ಮ ಮಾಂತೇಶ ಹೇಳಿದ ಆರೂಢ ಅಂದ್ರೆ ಅದರ ಅರ್ಥ ಏನಂತ ಕೇಳಿದ್ದೆ ನಾನು. ಮಾಂತೇಶ ಬಹಳ ಪೇಚಾಡಿ ಬಿಟ್ರಿ ಇಬ್ರು ನೀವು. ನಿಮಗೆ ಉತ್ತರ ಯಾವಾಗ ಬಂತ ಹೇಳದ? ಒಂದ್ ಪೆಟ್ಟಿ ಅದ್ರಾಗ 3:30ಗೆ ಬಂತೀನಿ ಬಾಯಾಗ. ಅದು ಯಾರೋ ಹೇಳಿಕೊಟ್ಟಿದ್ದೆ. ನನ್ನ ಕಡೆ ಬುಕ್ ಐತ್ ಸರ. ಉತ್ತರ ಏರಿದ, ಹತ್ತಿದ, ವಿರಕ್ತ, ಇವನು ಮೂರನ್ನ ನಾ ತೋರಿಸ್ತಾನೆ ಈಗ ಸದ್ಯ ತೋರ್ಸಂದ್ರೆ. ಬುಕ್ನಾಗ ಏರಿದ, ಹತ್ತಿದ, ವಿರಕ್ತ. ತಮ್ಮ ನಿಮಗಿಬ್ಬರ ಹೇಳ್ತೇನೆ, ನೀವಿಬ್ರು ಎಷ್ಟು ಕುಚುಕು ಮಾಡ್ಕೊಂಡ್ರು ಈ ಮಾರುತಿ ಮುಂದೆ ನಕ್ಕೋತ್ ಹೊಡ್ರಿ ಬಾಬಾ. ಬೇಕಾದಲ್ಲಿ ಬರ್ರಿ ನೀವು ಇಬ್ರು, ನಿಮ್ಮ ಚಾನ್ಸ್ ಹೋಗಿಲ್ಲ. ಸರ್ಪದ ಹಾಡಕತ್ತಾನೆ ಕಡೆಯವ. ನಾನು ಆಗಲ್ ಹೇಳಿದ್ದೀನಿ ನಿನಗೆ, ಏ ಅಡ್ಡಡಿ ನೀನು ಮಾನಿಗಡಿ ತಂಗದಿ ಶ್ರೀರಾಮಗಂತ ನೀವು ಹೌದೇನ್ರಲ್ಲಿ ಗಂಡಸಿನ ಮಕ್ಕಳ? ಯಾವ ಬರ್ತಾನ ಅದನ್ನ ಮಹಾ ರಾಮಾಯಣ ವಾಲ್ಮೀಕಿ ಗುರುಗಳು ಬರ್ದಿದ್ದನ್ನು ಹಾಳು ಮಾಡಿ ಇಟ್ಟಿ ಭಾಡ್ಯ ನೀನು. ಅಲ್ಲಿ ನೋಡಿ ರಾಮಗಂತನವ, ನೀ ಹೌದೇನ್ಲಿ ಗಂಡಸಿನ ಮಗನ? ಅದನ್ನೇನು ಹಿಡಿದು ಇಟ್ಕಂತಿದ್ದಿ ಕೇಳಿಲ್ಲ.
ಅಲ್ಲೇ ಎಲ್ಲ ಬಲ್ಲಂತ ನಮ್ಮ ಹಿರಿಯ ಹರಿಪಣಿ ಗುರುಗಳು ಅದಾರ. ಯಾಕೆ ಸುಮ್ಮನದಾರ ಅವ್ರ? ಬಿಟ್ಟು ಬಿಟ್ಟಾರ ನಮ್ಮನವ್ರ. ಬಿಟ್ಟಾರ ಅಂತೇಳಿ ರಾವಣಗೆ ಬೈನಿ ಒಪ್ಕೊಂತಾನೆ. ಶ್ರೀರಾಮ ದೇವ್ರು ನಮಗ. ಆ ರಾಮಗೆ ಏನನ್ನಾಗತ್ತೀನಿ ನೀವು ಹೌದೇನ್ರಿ? ಹೌದಲ್ಲಪ್ಪ, ಹುಳ ಬಿದ್ದೋಕಿತ್ತಾಗ ಎಲ್ಲಿ ಬೇಕಲ್ಲಿ. ಈಗ ನಮ್ಮ ಹಾಡು ಏನಂದ್ರ, ಮಂತೇಶ, ಏಯ್, ನೀ ಹಾಡಿದಲ್ಲ, ಇವ ರೈಟ್ ಆನ್ಸರ್. ಹಾಡು ಕರೆಕ್ಟ್ ಐತದ. ಹಿಂಗ್ ಹೊಡಿಬೇಕು ಹಾಡಿನಾಗ. ನಿಮಗೆ ಇಬ್ಬರಿಗೆ ತಲೆ ಹೊಳಿ ಒಂದು ಏನ್ ಹಾಡ್ಬೇಕಂತ ನಾ ಹೇಳ್ಕೊಟ್ಟ ಖಾಲಿ ಹುಡುಕಾಡಕತ್ತೀರಿ ಬಾಡ್ಯಾರ ನೀವು. ಅವ ಅನ್ ನೋಡ, ಶಿವ ಅಂತಾನೆ, ಇಬ್ರು ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಿದ್ರೆ ಬ್ರಹ್ಮ ವಿಷ್ಣು. ಇದು ನಮ್ಮ ಹಾಜಿ ಗುರುಗಳೇ ಗೊಲ್ರ ಕಲ್ಯಾಣ ಹಾಡಿಸಿದ್ರ ಒಮ್ಮೆ ಗುರುಗಳೇ ಬ್ರಹ್ಮ ವಿಷ್ಣು ಮಾಡಿದ್ರು ಮಿಸ್ರಿ ಕೋಟಿ ಮಾಸ್ತರ್ ನನಗೆ. ಚಾಳಿ ಕೇಳ್ರಿ ನಮ್ದ.